ಹಲೋ ಟ್ರೇಡರ್ಸ್, trading ಕನ್ನಡಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಯಾವ ರೀತಿ ನಾವು ನಿಫ್ಟಿ ಹಾಗೆ ಬ್ಯಾಂಕ್ ನಿಫ್ಟಿಯಲ್ಲಿ ಟ್ರೇಡ್ನ ಮಾಡಬಹುದು ಅನ್ನೋದನ್ನು ಗಮನಿಸೋಣ. ಫಸ್ಟಿಗೆ ನಾನು ಬ್ಯಾಂಕ್ ನಿಫ್ಟಿಯಲ್ಲಿ ಒಂದು ಪೊಸಿಷನ್ ಕ್ರಿಯೇಟ್ ಮಾಡ್ತೇನೆ. ಆನಂತರ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೇನೆ ಯಾವ ರೀತಿ ನಾವು ಇವತ್ತು ಪೊಸಿಷನ್ ಅನ್ನು ಕ್ರಿಯೇಟ್ ಮಾಡಬಹುದು ಅಂತ. ಸೊ 105 ಕ್ವಾಂಟಿಟೀಸ್ನ ಫಸ್ಟಿಗೆ ನಾನು ಇಲ್ಲಿ ಸೆಲ್ ಮಾಡ್ತೇನೆ. ಆನಂತರ ಇದಕ್ಕೊಂದು ಪೊಸಿಷನ್ ಅನ್ನು ಹೆಡ್ಜ್ ಕೂಡ ಮಾಡ್ತೇನೆ. ಸೊ ಇದರ ಹಿಂದಿನ ರೀಸನ್ ಏನಿತ್ತು ಎಲ್ಲವನ್ನು ಕೂಡ ನಾವು ಗಮನಿಸೋಣ. ಫಸ್ಟ್ಗೆ ಟೈಮ್ ನಮಗೆ ಅರೌಂಡ್ 9:21 ಆಗ್ತಾ ಬಂದಿದೆ. ಬ್ಯಾಂಕ್ ನಿಫ್ಟಿ ಏನಕ್ಕೆ ನಾನು ಟ್ರೇಡ್ನ ತಗೊಂಡೆ, ನಿಫ್ಟಿ ಏನಕ್ಕೆ ಟ್ರೇಡ್ನ ತಗೊಂಡಿಲ್ಲ ಅನ್ನೋದನ್ನ ನಾವು ಗಮನಿಸೋದ್ರೆ, ನಿಫ್ಟಿ ಸ್ಲೈಟ್ಲಿ ವಾಲಟೈಲ್ ಆಗಿರೋದು ನಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ. ನಿನ್ನೆ ದಿನ ಪ್ರೈಸ್ ಫಾಲ್ ಆಗಿತ್ತು, ಆನಂತರ ಕನ್ಸಾಲಿಡೇಷನ್ ಫೇಸ್ ಮಾಡಿದೆ. Then ಇದರ ಬ್ರೇಕ್ಔಟ್ ಕೂಡ ನಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ. ನಿಫ್ಟಿಯಲ್ಲಿ ಕೂಡ ಸ್ಟ್ರಾಂಗ್ ಸ್ಟ್ರೆಂತ್ ನಮಗೆ ಕಾಣಲಿಕ್ಕೆ ಸಿಕ್ಕಿದ್ರು ಕೂಡ ಇಮಿಡಿಯೇಟ್ಲಿ 23,500 ಲೆವೆಲ್ ಏನಿದೆಯಲ್ಲ ತುಂಬಾನೇ ಹತ್ರದಲ್ಲಿ ಇರೋದ್ರಿಂದ ಬ್ಯಾಂಕ್ ನಿಫ್ಟಿಯನ್ನು ನಾನು ಪ್ರಿಫರ್ ಮಾಡಿದೆ. ಬ್ಯಾಂಕ್ ನಿಫ್ಟಿಯಲ್ಲಿ ನಮಗೆ 51,000 level, which is a psychological number ಏನಿದೆ ಸ್ವಲ್ಪ ದೂರ ಇದೆ. ಸೊ ಅದಕ್ಕಾಗಿ ನಾನು ಬ್ಯಾಂಕ್ ನಿಫ್ಟಿಯನ್ನು ಚೂಸ್ ಮಾಡಿದೆ. ಹಾಗೆ ಇನ್ನಷ್ಟು ಪೊಸಿಷನ್ಗಳನ್ನು ನಾನು ಬ್ಯಾಂಕ್ ನಿಫ್ಟಿಯಲ್ಲಿ ಆಡ್ ಮಾಡಬೇಕು. ಸೊ ಇದರ ಹಿಂದಿನ ರೀಸನ್ ಏನಿತ್ತು ಅನ್ನೋದನ್ನ ನಾನು ಫಸ್ಟ್ ನಿಮಗೆ ಎಕ್ಸ್ಪ್ಲೇನ್ ಮಾಡೋದ್ರೆ, ಪ್ರೈಸ್ ಅನ್ನು ಇಲ್ಲಿ ಗಮನಿಸಿ. ಪ್ರೈಸ್ ಒಂದು ಡೌನ್ ಸೈಡ್ ಮೊಮೆಂಟಮ್ ಕೊಟ್ಟು ಈ ರೀತಿ ಪ್ರೈಸ್ ಆಕ್ಷನ್ ಮಾಡಿತ್ತು. ಆನಂತರ ಎಲ್ಲಿಂದ ಸೆಲ್ ಆಫ್ ಆಗಿತ್ತು ಅದರ ಹೈ ಅನ್ನ ಪ್ರೈಸ್ ಬ್ರೇಕ್ ಆಗ್ತಾ ಇದೆ. ಸೊ ಈ ರೀತಿ ಇದ್ದಾಗ most of the time price ಒಂದು ಟ್ರೆಂಡಿಂಗ್ ಮೊಮೆಂಟಮ್ ನ ಕೊಡೋ ಸಾಧ್ಯತೆ ಇರುತ್ತೆ. ಸೊ ಅದಕ್ಕಾಗಿ ನಾನು ಡೀಪ್ ಇನ್ the ಮನಿನ ಇಲ್ಲಿ ಸೆಲ್ ಮಾಡಿದ್ದೇನೆ. ಸೊ ಆಲ್ಮೋಸ್ಟ್ ನಮ್ಗೆ ಈಗ ಪ್ರಾಫಿಟ್ ರನ್ ಆಗ್ತಾ ಇದೆ, 1800 2500 rupees profit run ಆಗ್ತಾ ಇದೆ. ಬಟ್ ಆಕ್ಚುಲಿ ನಾನು ಪೊಸಿಷನ್ ಅನ್ನ ಇನ್ನಷ್ಟು ಆಡ್ ಮಾಡಬೇಕಾಗುತ್ತೆ. ಸ್ವಲ್ಪ ಲೇಟ್ ಆಯ್ತು ನಾನು ಇಲ್ಲಿ ಟ್ರೇಡ್ ನ ಶುರು ಮಾಡುವಾಗ. ಸೊ ಆಲ್ಮೋಸ್ಟ್ ಈ ಪಾಯಿಂಟ್ ಅಲ್ಲಿ ನಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ. ಸೊ ಈಗ ಎಂಟ್ರಿ ಪಡೆದ್ರೆ ನನ್ಗೊಂದು 100 ಪಾಯಿಂಟ್ಸ್ ಆ ರೀತಿ ಎಲ್ಲ SL ಕಾಣಲಿಕ್ಕೆ ಸಿಗುತ್ತೆ, which is very big actually. So ಅದಕ್ಕಾಗಿ ನಾನು ಪೊಸಿಷನ್ ಆಡ್ ಮಾಡ್ತಾ ಇಲ್ಲ, ಸ್ವಲ್ಪ ವೆಯ್ಟ್ ಮಾಡ್ತಾ ಇದ್ದೆ. ನಾನು 51,500 ಪಿ ನ ನಾನು ಸೆಲ್ ಮಾಡುವಾಗ ಇದಕ್ಕೆ ಅಪೋಸಿಟ್ ಆಗಿ ಹೆಡ್ಜ್ ಪೊಸಿಷನ್ ನಾನು ತಗೊಳ್ಬೇಕಾಗುತ್ತೆ. ಈಗ ಪಿ ನ ನಾನು ಸೆಲ್ ಮಾಡಿದ್ದೇನೆ ಅಂದ್ರೆ ಪ್ರೈಸ್ ಮೇಲ್ಗಡೆ ಹೋಗುತ್ತೆ ಅಂತ ಅರ್ಥ. ಸೊ ಹಾಗಾಗಿ ಪಿ ನ ಸೆಲ್ ಮಾಡುವಾಗ ಇದಕ್ಕೊಂದು ಹೆಡ್ಜ್ ಪೊಸಿಷನ್ ದೂರದ್ದು ಒಂದು ಔಟ್ ಆಫ್ the money ನಾವು ಸೆಲ್ ಮಾಡಬೇಕು. ಸೊ ಹಾಗಾಗಿ 50,000 ಪಿ ನಾವು ಎಷ್ಟಿದೆ ಅನ್ನೋದನ್ನ ಗಮನಿಸೋಣ. ತುಂಬಾನೇ ಜಾಸ್ತಿ ಆಯ್ತು ನಮಗೆ. ಸೊ 49,500 ಪಿ ಎಷ್ಟಿದೆ ಅನ್ನೋದನ್ನ ನಾವು ಗಮನಿಸೋಣ. 49,500 ಕೂಡ ಸ್ವಲ್ಪ ಜಾಸ್ತಿನೇ ಆಯ್ತು ನಮಗೆ. ಬಟ್ ಸ್ಟಿಲ್ ಎನಿವೇಸ್ ನಾವು ಇದನ್ನ ತಗೊಳ್ಳಿಕ್ಕೆ ಪ್ಲಾನ್ ಮಾಡೋಣ. Because bank ನಿಫ್ಟಿಯಲ್ಲಿ ಈಗ ಮಂತ್ಲಿ ಎಕ್ಸ್ಪೈರಿ ಇರೋದ್ರಿಂದ ನಮಗೆ ಪ್ರೀಮಿಯಂ ಎಲ್ಲ ಸ್ವಲ್ಪ ಜಾಸ್ತಿ ಎಲ್ಲ ಕಾಣಲಿಕ್ಕೆ ಸಿಗುತ್ತೆ. ಸೊ ಹಾಗಾಗಿ ಏನು ಕೂಡ ನಾವು ಮಾಡ್ಲಿಕ್ಕೆ ಆಗಲ್ಲ. ಸೊ ಸ್ವಲ್ಪ ಜಾಸ್ತಿ ಇದೆ ಪ್ರೀಮಿಯಂ ನಾವು ತಗೊಳ್ಬೇಕಾಗುತ್ತೆ. ಇಲ್ಲಿ ನಾವು ಆಪ್ಷನ್ ಚೈನ್ ಅನ್ನು ಕೂಡ ನಾವು ಗಮನಿಸೋದ್ರೆ ಮಂತ್ಲಿ ಎಕ್ಸ್ಪೈರಿ ನಾವಿಲ್ಲಿ ಗಮನಿಸಬೇಕಾಗುತ್ತೆ. ನೆಕ್ಸ್ಟ್ ಎಕ್ಸ್ಪೈರಿ ಇರೋದು 27 ನವೆಂಬರ್ಗೆ, then 24 ಡಿಸೆಂಬರ್ಗೆ ನಮಗೆ ಎಕ್ಸ್ಪೈರ್ ಇದೆ. ಸೊ ಹಾಗಾಗಿ ಏನು ಕೂಡ ಪಾಯಿಂಟ್ ಇಲ್ಲ. ಸೊ ನಿಫ್ಟಿ ಕೂಡ ಉತ್ತಮವಾದ ಮೊಮೆಂಟಮ್ನ ಕೊಡ್ತಾ ಇದೆ, ಬ್ಯಾಂಕ್ ನಿಫ್ಟಿ ಕೂಡ ಉತ್ತಮವಾದ ಮೊಮೆಂಟಮ್ನ ಕೊಡ್ತಾ ಇದೆ. ಆಲ್ರೆಡಿ ನಮಗೊಂದು 8,000 7,000 ಪ್ರಾಫಿಟ್ ನಮಗೆ ರನ್ ಆಗ್ತಾ ಇದೆ. ಸ್ವಲ್ಪ ಲೇಟ್ ಆಯಿತು ನಾನು, ಸೊ ಅದಕ್ಕಾಗಿ ಕ್ವಾಂಟಿಟಿ ಕಮ್ಮಿ ಆಯಿತು. ಅದರ್ವೈಸ್ ಓಪನಿಂಗ್ ಅಲ್ಲೇ 510 ಕ್ವಾಂಟಿಟೀಸ್ ನಾನು ಪಂಚ್ ಮಾಡಬೇಕು ಅಂತ ಇದೆ. ಸೊ ಸ್ವಲ್ಪ ಲೇಟ್ ಆಯಿತು, ಪರವಾಗಿಲ್ಲ. ಸೊ I hope ನಿಮ್ಗೆ ಈ ಕಾನ್ಸೆಪ್ಟ್ ಗೊತ್ತಾಗಿದೆ ಅಂತ ಅನ್ಕೊಳ್ತೀನಿ. ಇಲ್ಲಿ ಏನಾಗ್ತಾ ಇದೆ, ಸೊ ಪ್ರತಿ ಪಾಯಿಂಟಲ್ಲೂ ಪ್ರೈಸ್ ಫಾಲ್ ಆಗ್ತಾ ಇತ್ತು, ಪ್ರತಿ ಬಾರಿ ಪ್ರೈಸ್ ಫಾಲ್ ಆಗ್ತಾ ಇತ್ತು, ಪ್ರತಿ ಬಾರಿ ಪ್ರೈಸ್ ಫಾಲ್ ಆಗ್ತಾ ಇತ್ತು. ನಿನ್ನೆ ಅದಾನಿ ನ್ಯೂಸ್ ಕೂಡ ನಮಗೆ ಮಾರ್ಕೆಟ್ಗೆ ಹಿಟ್ ಆಯಿತು. ಸೊ ಆ ಬೇಸ್ಡ್ ಆಗಿ ಒಂದು ಮೊಮೆಂಟಮ್ ನಮಗೆ ಮಾರ್ಕೆಟಲ್ಲಿ ಕಾಣಲಿಕ್ಕೆ ಸಿಕ್ತು. Then price action ನೋಡಿ, ಪ್ರೈಸ್ ಆಕ್ಷನ್ ಸ್ಲೋಲಿ ಬಿಲ್ಡ್ ಆಗ್ತಾ ಇದೆ ಅಪ್ಸೈಡ್ಗೆ. ಅಂಡ್ ಈ ಒಂದು ಹೈ ಬ್ರೇಕ್ ಆದ ತಕ್ಷಣ ಏನಾಗುತ್ತೆ, ಇಲ್ಲಿ ಯಾರೆಲ್ಲ ನಿನ್ನೆ ಸೆಲ್ ಮಾಡಿದ್ರು ಅವರ ಸ್ಟಾಪ್ ಲಾಸಸ್ ಟ್ರಿಗರ್ ಆಗುತ್ತೆ. ಆ ಬೇಸ್ಡ್ ಆಗಿ ಪ್ರೈಸ್ ಇಲ್ಲಿ ನಮಗೆ ಅಪ್ಸೈಡ್ ಅಲ್ಲಿ ಮೊಮೆಂಟಮ್ ಕೊಡಬೇಕಾಗುತ್ತೆ. ಆಬ್ವಿಯಸ್ಲಿ ಇಲ್ಲಿ RNR ನ ರೆಸಿಸ್ಟೆನ್ಸ್ ಎಲ್ಲ ನಮಗೆ ತುಂಬಾನೇ ಹತ್ರದಲ್ಲಿದೆ, ಅಂದ್ರೆ 50,900 ಇದೆಲ್ಲವೂ ಕೂಡ ಹತ್ರದಲ್ಲಿದೆ. ಸೊ ಪರವಾಗಿಲ್ಲ, ನೋಡೋಣ ಯಾವ ರೀತಿ ಪ್ರೈಸ್ ಇಲ್ಲಿ ರಿಯಾಕ್ಟ್ ಆಗುತ್ತೆ ಅನ್ನೋದನ್ನು ಗಮನಿಸಬೇಕಾಗುತ್ತೆ. ನಿಫ್ಟಿ ಆಕ್ಚುಲಿ ತುಂಬಾನೇ ಚೆನ್ನಾಗಿ ಮೊಮೆಂಟಮ್ ಕೊಟ್ಟಿದ್ದು. ನಿಫ್ಟಿ ಏನಕ್ಕೆ ನಾನು ಪ್ರಿಫರ್ ಮಾಡಿಲ್ಲ, ನಿಫ್ಟಿ ಆಕ್ಚುಲಿ ಪ್ರೀವಿಯಸ್ ಲೆವೆಲ್ ಏನಿದೆ ಪ್ರೀವಿಯಸ್ ರೇಂಜಿನ ಅದರ ಒಳಗಡೆನೇ ಇದೆ. ಸೊ ಹಾಗಾಗಿ ನಿಫ್ಟಿ ಏನ್ ಮಾಡುತ್ತೆ, if in case price ಏನಾದ್ರು ಪ್ರೀವಿಯಸ್ ರೇಂಜಿನ ಒಳಗಡೆ ಇದ್ರೆ ಸೈಡ್ ವೇಸ್ ಟು ವಾಲಟೈಲ್ ಮೊಮೆಂಟಮ್ ಕೊಡುತ್ತೆ. But bank Nifty already breakout ಅನ್ನು ಕೊಟ್ಟಿರೋದ್ರಿಂದ ನಾನು ಬ್ಯಾಂಕ್ ನಿಫ್ಟಿನ ಚೂಸ್ ಮಾಡಿದೆ. ಆಲ್ಮೋಸ್ಟ್ 100 ಪಾಯಿಂಟ್ಸ್ ನಮಗೆ ಕ್ಯಾಪ್ಚರ್ ಆಯಿತು. So if in case 5-10 quantities ನಾನು ಏನಾದರೂ ಎಂಟ್ರಿ ಪಡೆದಿದ್ರೆ 50,000 ಪ್ರಾಫಿಟ್ ನಮಗೆ ಆಗ್ತಾ ಇತ್ತು. So this is the most important thing. ನೀವು ಪ್ರಾಪರ್ ಟೈಮ್ಗೆ trading ನ ಶುರು ಮಾಡಿಲ್ಲ ಅಂತ ಇದ್ದಾಗ ಏನಾಗುತ್ತೆ, ಅಲ್ಲಿ ನಿಮಗೆ ಮೊಮೆಂಟಮ್ ಮಿಸ್ ಆಗೋದೆಲ್ಲ ಸಾಧ್ಯತೆ ಇರುತ್ತೆ. ಅಂಡ್ ಈ ಪಾಯಿಂಟ್ ಅಲ್ಲಿ ನಾನು ಏನಾದರೂ ಎಂಟ್ರಿ ಪಡೆದ್ರೆ ನನಗೆ ಸ್ಟಾಪ್ ಲಾಸ್ 100 ಪಾಯಿಂಟ್ಸ್ಗಿಂತ ಮೇಲ್ಗಡೆ ಸ್ಟಾಪ್ ಲಾಸ್ ಆಗುತ್ತೆ, which is not right ಅಲ್ವಾ. ಸೊ ಹಾಗಾಗಿ ನಾನು ಯಾವುದೇ ರೀತಿ ಇಲ್ಲಿ ಎಂಟ್ರಿ ಪಡಿತಾ ಇಲ್ಲ. ಸೊ ಮುಂದೆ ಏನಾದರೂ ನಮಗೆ ಅಪರ್ಚುನಿಟಿ ಸಿಕ್ಕಾಗ ನಾವು ಖಂಡಿತವಾಗಿ ಎಂಟ್ರಿನ ಪ್ಲಾನ್ ಮಾಡೋಣ. ಬಟ್ ಸದ್ಯಕ್ಕೆ ನಾನು ಯಾವುದೇ ರೀತಿ ಎಂಟ್ರಿನ ಪ್ಲಾನ್ ಮಾಡ್ತಾ ಇಲ್ಲ. ಮೋರ್ ದೆನ್ 100 ಪಾಯಿಂಟ್ಸ್ ನಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ. ನೋಡೋಣ ಎಷ್ಟು ನಮಗೆ ಇದರಲ್ಲಿ ಟಾರ್ಗೆಟ್ ಕಾಣಲಿಕ್ಕೆ ಸಿಗುತ್ತೆ. ಸಣ್ಣ ಕ್ಯಾಪಿಟಲ್, ಸಣ್ಣ ಕ್ವಾಂಟಿಟಿ ನಾನು ಇಲ್ಲಿ ಯೂಸ್ ಮಾಡಿದ್ದೇನೆ. ಸೊ ಹಾಗಾಗಿ ಈ ಪ್ರಾಫಿಟ್ ನಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ. ಸೊ let's wait traders, ನಮಗೊಂದು ಅಪರ್ಚುನಿಟಿ ಸಿಕ್ಕಾಗ ನಾವು ಪೊಸಿಷನ್ ಆಡ್ ಮಾಡೋಣ. ಹಾಗೆ ನಿಫ್ಟಿ, I guess ನಿಫ್ಟಿಯಲ್ಲಿ ಆಡ್ ಮಾಡೋದಕ್ಕೆ ಅಷ್ಟು ಇಂಟ್ರೆಸ್ಟೆಡ್ ಆಗಿಲ್ಲ ನಾನು, ಯಾಕೆಂದ್ರೆ ನಿಫ್ಟಿ ಒಂದು ಪ್ರೈಸ್ ಆಕ್ಷನ್ ನಾವು ನೋಡೋದಾದ್ರೆ ಪ್ರೀವಿಯಸ್ ರೇಂಜ್ನ ಒಳಗಡೆ ಇದೆ. But Bank Nifty is looking good. Bank Nifty is moving in upward direction. And bank ನಿಫ್ಟಿಗೆ ಏನು ಪ್ರಾಬ್ಲಮ್ ಇದೆ ಅಂದರೆ ಇಲ್ಲೊಂದು ರೆಸಿಸ್ಟೆನ್ಸ್ ಇದೆ ನೋಡಿ, ಈ ಒಂದು ಪಾಯಿಂಟ್ ಅಲ್ಲಿ ಬ್ಯಾಂಕ್ ನಿಫ್ಟಿಗೆ ರೆಸಿಸ್ಟೆನ್ಸ್ ಇದೆ. ಸೊ ಇದನ್ನ ಪ್ರೈಸ್ ರಿಯಾಕ್ಟ್ ಆಗ್ತಾ ಇದೆ. ಸೊ ಹಾಗಾಗಿ price if in case reversal ಏನಾದರೂ ಬಂತು ಅಂದ್ರೆ, ಪ್ರೈಸ್ ಏನಾದರೂ ಕೆಳಗಡೆ ಬಂತು ಅಂತ ಅನ್ಕೊಳ್ಳಿ, ಆಗ ನಾವು ಬಾಕಿ ಕ್ವಾಂಟಿಟೀಸ್ಗಳನ್ನು ಕೂಡ ಆಡ್ ಮಾಡ್ಬೋದು. ಸೊ ಆ ರೀತಿ ಕೂಡ ನಾವು ಪೊಸಿಷನ್ ಅನ್ನ ಆಡ್ ಮಾಡ್ಲಿಕ್ಕೆ ಪ್ಲಾನ್ ಮಾಡ್ಬೋದು. So let's see how we can manage this position ಅಂತ. ಬ್ಯಾಂಕ್ ನಿಫ್ಟಿಗೆ ಇರೋ ಸಪೋರ್ಟ್ ಅನ್ನು ನಾವು ಗಮನಿಸಿದ್ರೆ ಇದು ಬ್ಯಾಂಕ್ ನಿಫ್ಟಿಗೆ ಇಂಪಾರ್ಟೆಂಟ್ ಆಗಿರೋ ಸಪೋರ್ಟ್ ಆಗುತ್ತೆ. ಈ ಒಂದು ಬ್ರೇಕ್ಔಟ್ ಲೆವೆಲ್ ಬ್ಯಾಂಕ್ ನಿಫ್ಟಿಗೆ ಇಂಪಾರ್ಟೆಂಟ್ ಆಗಿರೋ ಸಪೋರ್ಟ್ ಆಗುತ್ತೆ. ಸೊ ಹಾಗಾಗಿ ಪ್ರೈಸ್ ಏನ್ ಮಾಡ್ಬೋದು, ಒಂದು ಬಾರಿ ಈ ರೀತಿ ಕೆಳಗಡೆ ಬಂದು ಆನಂತರ ನಮಗೆ ಬ್ರೇಕ್ಔಟ್ ಅನ್ನು ಕೊಡ್ಬೋದು. ಬಟ್ ಇಲ್ಲಿ ಇಮಿಡಿಯೇಟ್ಲಿ RNR ನ ರೆಸಿಸ್ಟೆನ್ಸ್ ನಮಗಿದೆ. ಬಟ್ ಸಣ್ಣ ಕ್ವಾಂಟಿಟಿಯಲ್ಲಿ ನಾವು ರಿಸ್ಕ್ ಅನ್ನು ತಗೊಳ್ಬೋದು. If in case stop loss ಎಲ್ಲ ಕಮ್ಮಿ ಇದ್ರೆ ಸ್ಮಾಲ್ ರಿಸ್ಕ್ ಅನ್ನು ನಾವು ತಗೊಳ್ಬೋದು. Because ಇವತ್ತು ಸ್ವಲ್ಪ ಟ್ರೆಂಡಿಂಗ್ ಮೂಮೆಂಟಮ್ ನಾನು ಅಪ್ಸೈಡ್ ಅಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೇನೆ. Because ಎಲ್ಲ ಸೆಲ್ಲರ್ಸ್ಗಳ ಸ್ಟಾಪ್ ಲಾಸ್ ಏನಿದೆಯಲ್ಲ ಸ್ಲೋಲಿ ಟ್ರಿಗರ್ ಆಗುತ್ತಾ ಬರುತ್ತೆ. ಇಲ್ಲಿ ಹೈ ಏನಿದೆಯಲ್ಲ ಅದು ಬ್ರೇಕ್ ಆಗಿದೆ. ಇಲ್ಲಿ ರೆಸಿಸ್ಟೆನ್ಸ್ ನ ಫೇಸ್ ಮಾಡಿ ಪ್ರೈಸ್ ಏನಾದರೂ ಕೆಳಗಡೆ ಬಂದು ಬ್ರೇಕ್ಔಟ್ ಆದ್ರೆ ಅಲ್ಲೂ ಕೂಡ ನಮಗೊಂದು ಮೊಮೆಂಟಮ್ ಕಾಣಲಿಕ್ಕೆ ಸಿಗುತ್ತೆ. ಸ್ಲೋಲಿ ಪ್ರತಿ ಪಾಯಿಂಟ್ ಅಲ್ಲೂ ಎಲ್ಲ ಸೆಲ್ಲರ್ಸ್ಗಳ ಸ್ಟಾಪ್ ಲಾಸ್ ಟ್ರಿಗರ್ ಆಗೋ ಸಾಧ್ಯತೆಗಳು ಇರುತ್ತೆ. ಸೊ ಆ ಬೇಸ್ಡ್ ಆಗಿ ನಾನು ಪ್ಲಾನ್ ಮಾಡ್ತಾ ಇದ್ದೀನಿ. Let's see guys, let's see. Position ಅನ್ನು ನಾವು ಆಡ್ ಮಾಡೋಣ. ನಮಗೆ ಇನ್ನಷ್ಟು ಸ್ವಲ್ಪ ರಿವರ್ಸಲ್ ಬೇಕಾಗಬೇಕಾಗುತ್ತೆ. Because ಈ ಒಂದು ಕ್ಯಾಂಡಲ್ ನೀವು ಗಮನಿಸಿದ್ರೆ ಮೋರ್ ದೆನ್ 400 ಪಾಯಿಂಟ್ಸ್ ಮೊಮೆಂಟಮ್ನು ಕೊಟ್ಟಿದ್ದು. 400 ಪಾಯಿಂಟ್ SL ಕೊಟ್ಟು ನಾನು 400 ಪಾಯಿಂಟ್ ಕ್ಯಾಪ್ಚರ್ ಮಾಡೋದ್ರಲ್ಲಿ ಏನು ಕೂಡ ಪಾಯಿಂಟ್ ಇಲ್ಲ. ಒಂದು 50 ಪಾಯಿಂಟ್ SL ಕೊಟ್ಟು 300-400 ಪಾಯಿಂಟ್ ನಾವು ಕ್ಯಾಪ್ಚರ್ನ ಮಾಡಬೇಕು. So that is the beauty of trading ಅಲ್ವಾ. ಸೊ ಆಲ್ಮೋಸ್ಟ್ 100 ಪಾಯಿಂಟ್ಸ್ ಕ್ಯಾಪ್ಚರ್ ಆಗಿದೆ ಈಗ. ಸೊ let's wait traders, ನಾನು ನಿಮಗೆ ಅಪ್ಡೇಟ್ನ ಮಾಡ್ತೀನಿ. ಸೊ ಟ್ರೇಡರ್ಸ್, ಟೈಮ್ ಈಗ ನಮಗೆ 9:28 ಆಗ್ತಾ ಬಂದಿದೆ, 9:28, 9:30 ಆಗ್ತಾ ಬಂದಿದೆ. ಆ್ಯಂಡ್ ಇಲ್ಲಿ ಒಂದು ವಿಚಾರ ನಾವು ಗಮನಿಸೋದ್ರೆ ಪ್ರೀವಿಯಸ್ಲಿ ಏನು ಬ್ರೇಕ್ಔಟ್ ಆಗಿತ್ತು ಅದನ್ನು ಕೂಡ ಪ್ರೈಸ್ ಬ್ರೇಕ್ ಆಗಿದೆ. ಹಾಗೆ RNR ಅನ್ನು ಕೂಡ ಪ್ರೈಸ್ ರೀಚ್ ಆಗ್ತಾ ಇದೆ. ಸೊ ಹಾಗಾಗಿ ಆಲ್ಮೋಸ್ಟ್ ನಮ್ಮ ಪ್ರಾಫಿಟ್ ಏನಿದೆಯಲ್ಲ 15,000 ಸಮಥಿಂಗ್ ನಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ. ಅಂದ್ರೆ ನಿಯರ್ ಅಬೌಟ್ 150 ಪಾಯಿಂಟ್ಸ್ ಅನ್ನು ನಾವು ಕ್ಯಾಪ್ಚರ್ ಮಾಡಿದ್ವಿ. So almost straight upside momentum ನಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ. ಸಿಂಪಲ್ ಪ್ರೈಸ್ ಆಕ್ಷನ್ ಬೇಸ್ಡ್ ಆಗಿ ಈ ಟ್ರೇಡ್ ಅನ್ನು ನಾವು ತಗೊಂಡಿರೋದು. ಈಗ ಪ್ರೈಸ್ ಏನ್ ಮಾಡ್ತಾ ಇದೆ, RNR ಅನ್ನ ರಿಯಾಕ್ಟ್ ಆಗ್ತಾ ಇದೆ. ಸೊ ಹಾಗಾಗಿ ಪ್ರೈಸ್ ಇಲ್ಲಿ ಯಾವ ರೀತಿ ರೆಸ್ಪೆಕ್ಟ್ ಅನ್ನ ಮಾಡುತ್ತೆ ಅನ್ನೋದ್ರ ಬೇಸ್ಡ್ ಆಗಿ ನಾನು ಪೊಸಿಷನ್ ಅನ್ನು ಕೂಡ ಎಕ್ಸಿಟ್ ಆಗಬೇಕಾಗುತ್ತೆ. ಸೊ ಅದಕ್ಕಾಗಿ ನಾನು 1 ಮಿನಿಟ್ ಟೈಮ್ ಫ್ರೇಮ್ ಅನ್ನ ಗಮನಿಸಬೇಕಾಗುತ್ತೆ. 1 ಮಿನಿಟ್ ಟೈಮ್ ಫ್ರೇಮ್ ಅಲ್ಲಿ ಪ್ರೀವಿಯಸ್ಲಿ ಎಲ್ಲಿಂದ ಪ್ರೈಸ್ ರೆಸಿಸ್ಟೆನ್ಸ್ ನ ಫೇಸ್ ಮಾಡಿತ್ತು, ಅದನ್ನ ಪ್ರೈಸ್ ಬ್ರೇಕ್ ಆಗಿದೆ. ಈ ಪಾಯಿಂಟ್ ಅಲ್ಲಿ ಪ್ರೈಸ್ ರೆಸಿಸ್ಟೆನ್ಸ್ ನ ಫೇಸ್ ಮಾಡಿ ಅದನ್ನ ಪ್ರೈಸ್ ಬ್ರೇಕ್ಔಟ್ ಕೊಟ್ಟಿದ್ದು. ಈಗ ನೆಕ್ಸ್ಟ್ ಇಮಿಡಿಯೇಟ್ ಕ್ಯಾಂಡಲ್ ನಮಗೆ ಬೇರಿಶ್ ಕ್ಯಾಂಡಲ್ ಆಗ್ತಾ ಇರೋದು ಕಾಣಲಿಕ್ಕೆ ಸಿಗ್ತಾ ಇದೆ. If in case price ಇದರ ಲೋ ಏನಾದರೂ ಬ್ರೇಕ್ ಆದ್ರೆ ಆಗ ನಾನು ಎಕ್ಸಿಟ್ ನ ಕಾಣಬೇಕಾಗುತ್ತೆ. ರೀಸನ್ ಏನು ಅಂದ್ರೆ ಪ್ರೈಸ್ ಎಕ್ಸಾಕ್ಟ್ಲಿ 50,900 ಇದೊಂದು RNR level ಆಗುತ್ತೆ, ಅದನ್ನ ರೆಸ್ಪೆಕ್ಟ್ ಆಗ್ತಾ ಇದೆ. If in case price ಏನಾದರೂ ಇಲ್ಲಿ ಸಸ್ಟೈನ್ ಆಗಿಲ್ಲ, ಅಪ್ ಸೈಡ್ ಅಲ್ಲಿ ಮೊಮೆಂಟಮ್ ಕೊಡ್ತು ಅಂದ್ರೆ ನೋ ಪ್ರಾಬ್ಲಮ್, ನಾವು ಇದನ್ನ ಹೋಲ್ಡ್ ಮಾಡ್ಬೋದು, ಯಾವುದೇ ರೀತಿ ತೊಂದರೆ ಅಲ್ಲ. Right, let's wait. Almost 17,000 profit ನಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ. See, quantity is just a number. So just ಏನಿದ್ರು ಕೂಡ ಅನಾಲಿಸಿಸ್ ಅದರ ಬೇಸ್ಡ್ ಆಗಿ ನಾವು ಪ್ಲಾನ್ ಮಾಡಬೇಕು. ಅಂಡ್ ರಿಸ್ಕ್ ಜಾಸ್ತಿ ಇದೆ ಅಥವಾ ಸ್ಟಾಪ್ ಲಾಸ್ ಜಾಸ್ತಿ ಇದೆ ಅಂತ ಇದ್ದಾಗ ಅಲ್ಲಿ ಪೊಸಿಷನ್ ನಾವು ಆಡ್ ಮಾಡ್ಲಿಕ್ಕೆ ಆಗಲ್ಲ. So same thing, if in case 5 10 quantities ಏನಾದರೂ ಆಗಿದ್ರೆ, ಸೇಮ್ 5 10 ಕ್ವಾಂಟಿಟೀಸ್ ನಾನು ಇಲ್ಲಿ ತಗೊಂಡಿದ್ರೆ ನಿಯರ್ ಅಬೌಟ್ ನಮಗೆ 1 ಲ್ಯಾಕ್ ಸಮಥಿಂಗ್ ಪ್ರಾಫಿಟ್ ನಮಗೆ ಈಗ ರನ್ ಆಗ್ತಾ ಇದೆ. 80,000 90,000 ಪ್ರಾಫಿಟ್ ನಮಗೆ ರನ್ ಆಗ್ತಾ ಇತ್ತು. ಬಟ್ ಅಲ್ಲಿ ಸ್ಟಾಪ್ ಲಾಸ್ ಜಾಸ್ತಿ ಇತ್ತು ಆ್ಯಂಡ್ ನನ್ನ ಮಿಸ್ಟೇಕ್ಸ್ ಕೂಡ ಇತ್ತು. ಸೊ ಹಾಗಾಗಿ ನಾನು ಯಾವುದೇ ರೀತಿಯಲ್ಲಿ ಟ್ರೇಡ್ನ ತಗೊಳ್ಳಿಕ್ಕೆ ಹೋಗಿಲ್ಲ, ಕ್ವಾಂಟಿಟಿ ಜಾಸ್ತಿ ಮಾಡ್ಲಿಕ್ಕೆ ಹೋಗಿಲ್ಲ. ಬಟ್ ಪ್ರೈಸ್ ಮಾಡ ವಂಡರ್ಫುಲ್ ಮೊಮೆಂಟಮ್ ನಮಗೆ ಇಲ್ಲಿ ಕಾಣಲಿಕ್ಕೆ ಸಿಗ್ತಾ ಇದೆ. ನಿಯರ್ ಅಬೌಟ್ 200 ಪಾಯಿಂಟ್ಸ್ ನಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ. ಆ್ಯಂಡ್ ಪ್ರೈಸ್ ಸ್ಟ್ರೈಟ್ಲಿ ಈ ರೀತಿ ಮೂವ್ ಆಗ್ತಾ ಇದೆ. ಸೊ ಹಾಗಾಗಿ if in case ಎಲ್ಲಾದರೂ ಪ್ರೈಸ್ ಸ್ವಲ್ಪ ರಿವರ್ಸಲ್ ಏನಾದರೂ ಕೊಟ್ಟಾಗ ನಾವು ಎಕ್ಸಿಟ್ನ ಕಾಣಬೇಕಾಗುತ್ತೆ. ಮೇ ಬಿ ಪ್ರೀವಿಯಸ್ ಡೇ ಹೈ ಅನ್ನ ಪ್ರೈಸ್ ರಿಯಾಕ್ಟ್ ಆಗ್ಬೋದು ಅಥವಾ ಈ ರೀತಿ ಪ್ರೈಸ್ ಇಲ್ಲಿ ರೆಸ್ಪೆಕ್ಟ್ನ ಕಾಣ್ಬೋದು, ಗೊತ್ತಿಲ್ಲ. Let's see, let's wait and see ಯಾವ ರೀತಿ ರಿಯಾಕ್ಟ್ ಆಗುತ್ತೆ ಅಂತ. ಸೊ ಅಲ್ಲಿ ನಾವು ಎಕ್ಸಿಟ್ನ ಕಾಣಬೇಕಾಗುತ್ತೆ, ಯಾಕೆಂದ್ರೆ ಈಗ ಆಲ್ರೆಡಿ ನಮ್ಗೆ ಏನು ಪ್ರಾಫಿಟ್ ಬೇಕಾಗಿದೆ ಅದು ಸಿಕ್ಕಿದೆ. ನನ್ನ ಕ್ವಾಂಟಿಟಿ ಕಮ್ಮಿ ಇದೆ, ಸೊ ಹಾಗಾಗಿ ಪ್ರಾಫಿಟ್ ನಂಬರ್ ಕಮ್ಮಿ ಕಾಣಲಿಕ್ಕೆ ಸಿಗ್ತಾ ಇದೆ. ಬಟ್ ಪಾಯಿಂಟ್ಸ್ ಏನಿದೆಯಲ್ಲ 200 ಪಾಯಿಂಟ್ಸ್ ವರೆಗೂ ನಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ. 882ಗೆ ನಾನು ಸೆಲ್ ಮಾಡಿರೋದು 700 ಸಮಥಿಂಗಿಗೆ ಪ್ರೀಮಿಯಂ ಡಿಕೆ ಆಗಿದೆ. ಅಂದ್ರೆ 100 ಪಾಯಿಂಟ್ಸ್ ಅಲ್ಲ, 200 ಪಾಯಿಂಟ್ಸ್ ಅನ್ನು ನಾನು ಕ್ಯಾಪ್ಚರ್ ಮಾಡಿದ್ದೇನೆ ಇಲ್ಲಿ. ಸೊ ಹಾಗಾಗಿ that is fine for me. So almost 200 points ಇಲ್ಲಿ ಕ್ಯಾಪ್ಚರ್ ಆಗಿದೆ ಈಗ. So this is the beautiful thing about Bank Nifty. Okay, ಸ್ವಲ್ಪ ಹೋಲ್ಡ್ ಆಗ್ತಾ ಇದೆ ಇಲ್ಲಿ. ಪ್ರೈಸ್ ಏನಿದೆಯಲ್ಲ ಸ್ವಲ್ಪ ಹೋಲ್ಡ್ ಆಗ್ತಾ ಇದೆ. I guess ಇಲ್ಲಿ ಎಕ್ಸಿಟ್ ಆಗೋ ತುಂಬಾನೇ ಬೆಟರ್ ಡಿಸಿಷನ್ ಆಗುತ್ತೆ. 18,886 ಸಮಥಿಂಗ್ ನಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ. So let's wait. 19,300 something ಇದೆ. ಸೊ 20,000 ಏನಾದರೂ ಬಂದರೆ ಎಕ್ಸಿಟ್ ಆಗೋಣ ಅಂತ ಕಾಣ್ತಾ ಇದೆ ನಮಗೆ. So let's exit, traders. So ಇದು ಈ ಟ್ರೇಡನ್ನು ನಾನು ಎಕ್ಸಿಟ್ ಆಗಿದೆ. ಆಲ್ಮೋಸ್ಟ್ 200 ಪಾಯಿಂಟ್ಸ್ ನಮಗೆ ಕ್ಯಾಪ್ಚರ್ ಆಗಿದೆ. ಎಕ್ಸಿಟ್ ಹಿಂದಿನ ರೀಸನ್ ಏನಿತ್ತು ಅಂದ್ರೆ ಪ್ರೈಸ್ ಇಲ್ಲಿ RNR ನ ರೀಚ್ ಆಗ್ತಾ ಇದೆ. RNR ನ ಒಳಗಡೆ ಪ್ರೈಸ್ ಇದೆ. ಸೊ ಇದರ ಒಳಗಡೆ ಪ್ರೈಸ್ ಏನ್ ಮಾಡ್ಬೋದು, ಸ್ವಲ್ಪ ಕೆಳಗಡೆ ಬಂದು ಆನಂತರ ಮೇಲ್ಗಡೆ ಹೋಗ್ಬೋದು, ಈ ರೀತಿಯಲ್ಲಿ ನಮಗೆ ಕಾಣಲಿಕ್ಕೆ ಸಿಗ್ಬೋದು. ಬಟ್ ಇಲ್ಲಿ ನಾವು ವೆಯ್ಟ್ ಮಾಡಿ ಏನು ಕೂಡ ಪಾಯಿಂಟ್ ಇಲ್ಲ. ರೀಸನ್ ಏನು ಅಂದ್ರೆ ನಮಗೆ ಆಲ್ರೆಡಿ 200 ಪಾಯಿಂಟ್ಸ್ ಪ್ರಾಫಿಟ್ ಆಗಿದೆ. ಅಂಡ್ ಆನಂತರ ಕೂಡ ನಾವು ವೆಯ್ಟ್ ಮಾಡೋದೇನಿದೆಯಲ್ಲ ಅಷ್ಟು ಉತ್ತಮವಾದ ಪ್ಲಾನ್ ಆಗಲ್ಲ. ಜಸ್ಟ್ ಇಲ್ಲಿ ನೋಡಿ, 710ಗೆ ನಾನು ಎಕ್ಸಿಟ್ ಆಗಿದ್ದೇನೆ. ಆಲ್ಮೋಸ್ಟ್ ನಮಗೆ 690 680 ತನಕ ಲೋ ಅನ್ನ ಪ್ರೀಮಿಯಂ ನಮಗೆ ಮಾಡಿತ್ತು. ಈಗ 720 ಸಮಥಿಂಗ್ ಅಲ್ಲಿ ಪ್ರೈಸ್ ನಮಗೆ ಟ್ರೇಡ್ ಆಗ್ತಾ ಇದೆ. ಸೊ ಯಾವಾಗಲೂ ಕೂಡ ಪ್ರೈಸ್ ಈ ರೀತಿ ಕ್ವಿಕ್ಲಿ ಮೂವ್ ಆಗುತ್ತಲ್ಲ, ಆಗ ನಾವು ಪ್ರಾಫಿಟ್ ಎಕ್ಸಿಟ್ಗೂ ಕೂಡ ರೆಡಿ ಆಗಿರ್ಬೇಕಾಗುತ್ತೆ. ಯಾಕೆಂದ್ರೆ ಒಂದು ವಿಚಾರ ನೀವು ನೆನಪಿಡಿ, ಪ್ರೈಸ್ ಯಾವಾಗಲೂ ಕೂಡ ಈಗ ಮಾರ್ಕೆಟ್ ಅಲ್ಲಿ ಏನೇ ಮೊಮೆಂಟಮ್ ಆದ್ರೂ ಕೂಡ ಪ್ರೈಸ್ ಯಾವಾಗಲೂ ಕೂಡ ಸಿಂಗಲ್ ಡೈರೆಕ್ಷನ್ ಅಲ್ಲಿ ಈ ರೀತಿ ರಾಕೆಟ್ ರೀತಿ ಮೂವ್ ಆಗಲ್ಲ. ಪ್ರೈಸ್ ಸ್ವಲ್ಪ ಕೆಳಗಡೆ ಬಂದು then upside momentum ಕೊಟ್ಟು, then ಕೆಳಗಡೆ ಬಂದು then upside momentum, ಈ ರೀತಿ ಮೊಮೆಂಟಮ್ ಕೊಡುತ್ತೆ. ಆ ರೀಸನ್ಗೋಸ್ಕರ ನಮಗೆ ಪ್ರತಿ ಪಾಯಿಂಟ್ ಅಲ್ಲಿ ಎಂಟ್ರಿ ಪ್ಲಾನ್ ನಾವು ಮಾಡ್ಬೋದು. ಸೊ ಹಾಗಾಗಿ ಈ ರೀತಿ ನಾವು ಪ್ಲಾನ್ನ ಮಾಡಬೇಕಾಗುತ್ತೆ. ಎಂಟ್ರಿ ಎಷ್ಟು ಇಂಪಾರ್ಟೆಂಟ್, ಎಕ್ಸಿಟ್ ಕೂಡ ಅಷ್ಟೇ ನಮಗೆ ಇಂಪಾರ್ಟೆಂಟ್ ಆಗುತ್ತೆ. ಸೊ ಪ್ರೀಮಿಯಂನ ನೀವು ನೋಡಿ 735ಗೆ ನಮಗೆ ಬಂತು. ಆಲ್ಮೋಸ್ಟ್ ನಮಗೆ ಈಗ ಒಂದು 50 ಪಾಯಿಂಟ್ಸ್ ಪ್ರೀಮಿಯಂ ಏನಿದೆಯಲ್ಲ ಕಮ್ಮಿ ಕಾಣಲಿಕ್ಕೆ ಸಿಗ್ತಾ ಇದೆ. ಸೊ ಈ ರೀತಿ ನಾನು ಇವತ್ತು ಫಸ್ಟ್ ಟ್ರೇಡ್ನ ಪ್ಲಾನ್ ಮಾಡಿದೆ. ಸೊ I hope ನಿಮಗೆ ಈ ಲೈವ್ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. And most important thing price action. Price action ಅರ್ಥ ಮಾಡ್ಕೊಳ್ಳಿ. ಪ್ರೈಸ್ ಆಕ್ಷನ್ ಜೊತೆಗೆ RNR ನ ಕಂಬೈನ್ ಮಾಡಿ ಅಂಡ್ ಪ್ರಾಪರ್ ಎಕ್ಸಿಕ್ಯೂಷನ್ ನೀವು ಮಾಡಿದ್ರೆ trading ಅಲ್ಲಿ ಆಕ್ಚುಲಿ ನೀವು ಪ್ರಾಪರ್ಲಿ ಪ್ರಾಫಿಟ್ ಅನ್ನು ಮಾಡ್ಬೋದು. So proper price action, proper RNR ನೀವು ಯೂಸ್ ಮಾಡಿ trading ನ ಮಾಡಬೇಕಾಗುತ್ತೆ. ಸೊ RNR ಬಗ್ಗೆ ನಿಮಗೆ ಕಲೀಲಿಕ್ಕೆ ಆಸಕ್ತಿ ಇದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಲಿಂಕ್ ಇರುತ್ತೆ, ಅದರ ಮೂಲಕ ನೀವು RNR ಕೋರ್ಸ್ಗೂ ಕೂಡ ಜಾಯಿನ್ ಆಗ್ಬೋದು. ಸೊ I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. Thank you traders, have good, have profitable week ahead.